ಇ ಕಾಮರ್ಸ್ ಮೇಲಿನ ಟಿಡಿಎಸ್ ಇಳಿಕೆ, ಚಿನ್ನ ಬೆಳ್ಳಿ ಮೇಲೆ ಕಸ್ಟಮ್ ಡ್ಯೂಟಿ ಕಡಿತ, ಮೊಬೈಲ್ ಬಿಡಿ ಭಾಗಗಳ ಬೆಲೆ ಇಳಿಕೆ. ಕೇಂದ್ರದಿಂದ ಸಂಬಳದಾರರಿಗೆ ಗುಡ್ ನ್ಯೂಸ್, 3 ಲಕ್ಷದವರೆಗೆ ತೆರಿಗೆ ವಿನಾಯಿತಿ. 3ರಿಂದ 7 ಲಕ್ಷ ಆದಾಯಕ್ಕೆ 5%ರಷ್ಟು ಟ್ಯಾಕ್ಸ್. ಕೃಷಿ ಕ್ಷೇತ್ರಕ್ಕೆ 1.52 ಕೋಟಿ ಹಣ ಮೀಸಲು, ಜಮೀನು ದಾಖಲುಗಳಿಗೆ ಭೂ ಆಧಾರ್ ಘೋಷಣೆ. ರೈತರು ಕಾರ್ಮಿಕರ ಅಭ್ಯುದಯಕ್ಕಾಗಿ ಒತ್ತು. ಎನ್ಡಿಎ ಬೆಂಬಲಿಸಿದ ಪಕ್ಷಗಳಿಗೆ ಬಂಪರ್. ಆಂಧ್ರಕ್ಕೆ 15,000 ಕೋಟಿ ವಿಶೇಷ ಪ್ಯಾಕೇಜ್, ಬಿಹಾರಕ್ಕೆ 26,000 ಕೋಟಿ ಅನುದಾನ. 1.5 ಗಂಟೆ ಬಜೆಟ್ ಓದಿದ ನಿರ್ಮಲಾ, ಮೋದಿಯನ್ನ ಹಾಡಿ ಹೊಗಳಿದ ಸಚಿವೆ. ಭಾರತದ ಆರ್ಥಿಕ ಅಭಿವೃದ್ಧಿ ಎಂದ ನಿರ್ಮಲಾ.